ನಾವಂತೂ ಈಗ ಹೂವಿನ ಬಂದೇವಿ. ಸಬ್ಸ್ಕ್ರೈಬರ್ ಭೇಟಿ ಆದ್ರ ನಮಗೆ. ಈಗ ನೋಡ್ರಿ, ನಾವು ಊರ್ಲಿಂತ್ರ ಬಂದು ಗುಟ್ಲಿಕ್ಕನ ಇಲ್ಲಿ ಉಡಿ ತುಂಬ ಕಾರ್ಯಕ್ರಮ ಶುರು ಆಗಿದೆ.
ನಡಿ ಹಂಗಂದ್ರೆ ರೊಕ್ಕ ಯಾರು ಕೊಡ್ತಾರ, ನಾನು ಅದನ್ನ ವಿಡಿಯೋ ತಗೊಂತೀನಿ ಬೇ. ಈಗ ನೋಡ್ರಿಪ್ಪ, ಟೈಮ್ 6:30 ಆಗೈತ್ರಿ. ಈಗ ನಾವು ಮುಂಡ್ರಿಗಿಗೆ ಬಂದ್ವಿ ನೋಡ್ರಿ. ಈಗ ಏನು ಹಡಗ್ಲಿ ಬಸ್ ಐತೋ ಇಲ್ಲ ಗೊತ್ತಿಲ್ಲ ರೀ, ಏನು 7 ಗಂಟೆಗೆ ಐತೋ ಗೊತ್ತಿಲ್ಲ. ಹಡಗ್ಲಿ ಬಸ್ ಇತ್ತಂದ್ರೆ ಜಲ್ದಿನ ಹೋಗ್ತಾರೆ, ಇಲ್ಲಾಂದ್ರೆ 7 ಗಂಟೆ ಮಟ್ಟ ನಾವು ವೆಯ್ಟ್ ಮಾಡಿ 7 ಗಂಟೆ ಬಸ್ಸಿಗೆ ಹೋಗ್ತೇವೆ ರೀ. ಈಗ ನೋಡ್ರಿಪ್ಪ, ನಾವು ಮುಂಡ್ರಿಗೆ ಬಂದು ಇಳಿದ್ರಿ. ಸಾಲಿಯ ಮತ್ತು ಸಾನಿಯಾ ಇನ್ನೂ ಬಸ್ ಒಳಗೆ ಆತಾರ, ಅವ್ರಿಗೆ ವೇಟ್ ಮಾಡತ್ತೀವಿ ನಡ್ರಿ. ಅಲ್ಲೇ ನಿಂದಿರ್ತೈತೆ ಹಡಗ್ಲಿ ಬಸ್.
ಒಂದು ಬಸ್ ಹೋತೀಗ, ಒಂದು ಬಸ್ ಹೋತ್.
ಹೌದ್ರಿ, ಅದ್ರಾಗ ಇದು ಸೀಟ್ ಫುಲ್ ಇದ್ದು ಬಿಡ್ರಿ.
ಹೌದು,
ಸೀಟ್ ಲಾಸ್ಟ್ನೇದ್ ಪೂರಾ ಖುಲ್ಲಾನ ಇತ್ತ, ಯಾರು ಕುಂತಿದ್ದಿಲ್ಲ.
ಲಾಸ್ಟ್ನೇದು ಬ್ಯಾಡವಾ, ನಡಕ್ ಕುಂದ್ರ ನಾವು ಲಾಸ್ಟ್ ಫುಲ್ ದಡಿಕಾಕತ್ತೆ. ಇಲ್ಲಿ ನೋಡ್ರಪ್ಪ, ಅದ ನಮ್ಮೂರು ಜಾತ್ರೆಗೆ ಇಲ್ಲಿಂತ್ರನ ಲೈಟ್ ಹಾಕ್ಯಾರ. ಅಂದ್ರೆ ಎಲ್ಲಿಂತ್ರ ಐತಪ್ಪ ಅಂದ್ರ ಇದು ಬಾಲ್ ಭವನ್ ಅಂತೀವಲ್ರಿ ನಾವು, ಅಲ್ಲಿಂತ್ರನ ಸ್ಟಾರ್ಟ್ ಆಗೈತೆ ನೋಡ್ರಿ ಲೈಟಿಂಗ್ ಎಲ್ಲ. ಫುಲ್ ಮಸ್ತ್ ಹಾಕ್ಯಾರ ಲೈಟಿಂಗ್. ಈ ತರ ಎಲ್ಲ ರೋಡ್ಗೆಲ್ಲ ಲೈಟಿಂಗ್ ಹಾಕ್ಯಾರ ನೋಡ್ರಿ. ನೋಡ್ರಿಪ್ಪ, ಮುಂಡ್ರಿಗೆಲ್ಲಿಂತ್ರ ನಾವು ಹೂವಿನ ಹಡಗ್ಲಿ ಎಂಟರೆನ್ಸಿಗೆ ಅಲ್ಲಿಂತ್ರನ ಲೈಟ್ ಹಾಕ್ಯಾರ ನೋಡ್ರಿ. ಇಲ್ಲೆಲ್ಲ ಫುಲ್ ಲೈಟ್ ಅಂದ್ರೆ ಲೈಟ್ ಎಲ್ಲಾ ಕಡೆನೂ ರೀ. ಆಮೇಲೆ ಇಲ್ಲಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ದೇವಿದು.
ಏನಿದು ಹೂವಿನೊಳಗಲಿ ಪೂರಾ ಝಟ್ ಬಣ್ಣ.
ಹೌದ್ರಿ, ಹಡಗ್ಲಿ ಎಂಟರೆನ್ಸ್ ಅಲ್ಲ, ಹಡಗ್ಲಿ ಎಂಟರೆನ್ಸ್ ಲೈಟ್ ಹಾಕ್ಬಿಟ್ಟಾರ್ರಿ ಫುಲ್.
ಹೂವಿನ ಬೇಕಂದ್ರೆ ಲೈಟ ಲೈಟ್.
ನೋಡ್ರಿ ಅಲ್ಲಿ ಹಿಂದೆ ಎಷ್ಟು ಚಂದ ಕಾಣತೈತ್ರಿ ದೇವಿದ ಇದನ್ನ ರೀ ಲೈಟಿಂಗ್. ಫುಲ್ ಹಡಗ್ಲಿ ಎಲ್ಲ ಲೈಟ್ ಮಾಡ್ಸ್ಯಾರ ನೋಡ್ರಿಪ್ಪ ಲೈಟಿಂಗ್.
ಬಳೆ ಹಾಕ್ಸ್ಕೊಂಡ್ ಬರ್ಬರ್ರಿ, ಬರ್ರಿ.
ಈಗ ನೋಡ್ರಿ ನಾವು ಮನೆಗೆ ಬಂದ್ವಿ ರೀ. ಮನೆಗೆ ಬರೋದ್ರ ಅಂದ್ರಲ್ಲ 7 ಗಂಟೆ ಆತ.
ಹಾಂ, ಹಾಕ್ಸ್ಕೊಂಬರ್ರಿ ಎಲ್ಲ ಹುಡುಗ್ರಿಗೆ ಕರ್ಕೊಂಬರ್ರಿ.
ದೊಡ್ಡಮ್ಮ ಆರಾಮದಿರ?
ಹಾಂ, ಆರಾಮದಿರ, ನೀವು ಆರಾಮದಿರಾ?
ಹಾಂ, ಆರಾಮದೀವಿ ನೋಡ್ರಿ. ಯಾರು ಬಂದಿಲ್ಲಲ್ರಿ? ಮಗ, ಸುಸಿ, ಹಳೆಯ
ಯಾರು ಬಂದಿಲ್ಲ, ಏನಮ್ಮ ಅಲ್ಲೇ ಮನ್ಯಾಗ ಇದಾರ. ಮೇರಿ ಇಲ್ಲ, ಮೇರಿ ಹೊಟ್ಟೆಲಿ ಇದ್ದಾಳ, ಅದನ್ನ ಕಾಯ್ಕೊಂತ ಇದಾರ ಅವ್ರ ಬಾವ.
ದೊಡ್ಡಪ್ಪನ ಬಂದಿಲ್ಲ? ಹಾಂ ಹಾಂ, ಹೌದೇನ್ರಿ? ಮಾಮಿ ಆರಾಮದಿ ನೀನು?
ಆರಾಮದಿ ನೋಡು.
ಹ್ಞೂ. ರೇಷ್ಮಾ ಆರಾಮದೇನಮ್ಮ? ಹ್ಞೂ, ಆರಾಮದಿ ನೋಡುವ. ಏನಪ್ಪ ಹಳೆಯ ದೇವ್ರ ಮಕ್ಕೊಂಡಿದ್ದಾನೇನ?
ಹಳೆಯ ದೇವ್ರ, ಹಳೆಯ ದೇವ್ರ ನಿನ್ನಾಗ ದಾರಿ ನೋಡಕತ್ತೇನೆ. ಬರ್ರಿ ಹಳೆಯ ದೇವ್ರ, ಎಟತ್ತಾತಿ ನಿನ್ ದಾರಿ ಕಾಯಕತ್ತಿ ಏನು?
ನಾನು ಹೋಗೋಣ. ಎಲ್ಲಿ ಹೋಗತ್ತೆ ಈಗ?
ಬೆಳಗ್ಗೆ ಬಳೆ ಹಾಕ್ಸ್ಕೊಂಡ್ ಬರ್ಬೇಕು.
ಬಳೆ ಹಾಕಿಸ್ಕೊಂಬರಕ್.
ಉಡಕ್ಕಿ ರೆಡಿ ಮಾಡ್ತೀನಿ ನಾನು ಬರತಟ್ಟಿಗೆ.
ಹಾಂ ರೀ.
ಹಾಂ, ಬರ್ರಿ, ಬಳೆ ಹಾಕ್ಸ್ಕೊಂಡ್ ಬರ್ಬರ್ರಿ.
5 minutes later.
ಈಗ ನೋಡ್ರಿಪ್ಪ, ಇಲ್ಲಿ ನೋಡ್ರಿ ಲೈಟ್ ಎಷ್ಟು ಚಂದ ಹಾಕ್ಸ್ಯಾರ. ನಾವೆಲ್ಲಿ ಹೊಂಟಿವಪ್ಪ ಅಂದ್ರೆ ಬಳೆ ಹಾಕಿಸ್ಕೊಂಬರಕ ಹೊಂಟಿವಿ ನೋಡ್ರಿ ನಾವು. ಯಾಕಂದ್ರೆ ಮನೆ ಹೆಣ್ಮಕ್ಳಿಗೆ ಇವತ್ತ ಬಳೆ ಹಾಕಿಸ್ಕೋಬೇಕಂತ್ರಿ, ನಾಳೆನ ಹಾಕಿಸ್ಕೊಳಂಗಿಲ್ಲ ಅಂತ್ರಿ. ಅದಕ್ಕೆ ಬರತ್ತಿಗೆನ ಕಾಲು ತೊಕೊಂಡ್ ನೀರು ಕುಡ್ದಾರ ನಮ್ಮ ಮಾಮಿ ಮತ್ತು ನಮ್ಮ ಮಾಮಿಯರವ್ವ. ಈಗ ನಮಗೆ ಮತ್ತು ನನಗೆ ನನ್ನ ಮಕ್ಕಳಿಗೆ ಸಾಲಿಯಾಗ ಎಲ್ಲರಿಗೂ ಬಳೆ ಹಾಕಿಸ್ಕೊಂಬರಕ ಕರ್ಕೊಂಡು ಹೊಂಟಾರ ನೋಡ್ರಿ. ನೋಡ್ರಿ ಲೈಟಿಂಗ್ ಎಲ್ಲ ಎಷ್ಟು ಚಂದ ಮಾಡ್ಯಾರಿ. ಇಲ್ಲಿ ದುರ್ಗಮ್ಮನ ಗುಡಿ ರೀ ಇದು.
ಅಂದ್ರ ಮೇನ್ ಊರಮ್ಮನ ಗುಡಿ ಐತಲ್ರಿ, ಇನ್ನೂ ದೂರ ಐತ್ರಿ. ಅಂದ್ರ ಊರೊಳಗ ಎಲ್ಲೆಲ್ಲಿ ಇವು ದೇವ್ರು ಅದ ನೋಡ್ರಿ ಗುಡಿ ಅವೆಲ್ಲ, ಅಲ್ಲೆಲ್ಲ ಲೈಟಿಂಗ್ ಮಾಡ್ಯಾರಿ. ಓಣಿಗೆಲ್ಲ ಲೈಟಿಂಗ್ ಮಾಡ್ಸ್ಯಾರಿ. ಆಮೇಲೆ ಇದು ಬಾವಿ ನೋಡ್ರಿ, ಇದು ಬಾವಿ ರೀ, ಇದು ನಮ್ಮೂರ್ ಬಾವಿ. ಇಲ್ಲ ಗಣೇಶನನ್ನೆಲ್ಲ ಇಲ್ಲೇ ವಿಸರ್ಜನೆ ಮಾಡೋದ್ರಿ ಈ ಬಾವಿ ಒಳಗನ. ನೋಡ್ರಿ ಫುಲ್ ಅಂದ್ರ ಫುಲ್ ಗದ್ಲ ರೀ, ಎಲ್ಲ ಬಳಿ ಅಂಗಡಿ ಕಡೆ ಎಲ್ಲ ಕಡೆನೂ ರೀ.
ಈಗ ನೋಡ್ರಿ, ಇಲ್ಲೇ ನಮ್ಮ ಚಾಚಿಗೆ ಇನ್ನೊಬ್ಬ ನಮ್ಮ ಚಾಚಿನ ಆಗ್ಬೇಕ್ರಿ ಇವರು. ಅವ್ರು ಬಳಿ ಉಡ್ಸ್ಕೊಳಕ್ ಬಂದೇವ್ರಿ. ಈಗ ನಾವು ಉಡಿಸ್ಕೊಂಡೇವ್ರಿ ಬಳಿ, ನಾನು ಸಾನಿಯಾ. ಮಮ್ಮಿ ಮಮ್ಮಿ ಎಂತ ಉಡಿಸ್ಕೊಂಡಿ?
ನೋಡ್ರಿಪ್ಪ, ಇಲ್ಲಿ ಹಡಗ್ಲಿ ಒಳಗ ಜನನ ಜನ ರೀ. 9 ವರ್ಷಕ್ಕೆ ಇದನ್ನ ಊರಮ್ಮನ ಜಾತ್ರೆ ಮಾಡಾಕತ್ತಾರ್ರಿ. ಅಂದ್ರ ಪ್ರತಿ ಸಲನ 5 ವರ್ಷಕ್ಕೆ ಮಾಡ್ತಿದ್ರಿ, ಕೊರೋನಾ ಸಂಬಂಧ ಈಗ 9 ವರ್ಷಕ್ಕೆ ಮಾಡಾಕತ್ತಾರ್ರಿ ಜಾತ್ರೆ. ಫುಲ್ ಗ್ರ್ಯಾಂಡ್ ಅಂದ್ರ ಗ್ರ್ಯಾಂಡ್ ರೀ. ಯಾಕಂದ್ರ ಊರ ಹೆಣ್ಮಕ್ಳು ಎಲ್ಲಾರು ಬಂದಾರ್ರಿ, ಎಲ್ಲಾರು ಮಸ್ತ್ ಬಿಡ್ರಿಪ್ಪ. ನೋಡ್ರಿ ಇಲ್ಲೆಲ್ಲ ಗುಡಿಗಳು ಎಲ್ಲ ಹೆಂಗ ಡೆಕೋರೇಟ್ ಮಾಡ
ಮಮ್ಮಿ, ನಿಮ್ ಫ್ರೆಂಡ್ಸ್ ಎಲ್ಲಾರು ಬರ್ತಿರ್ತಾರ.
ಎಲ್ಲಾರು ಬಂದಿರ್ತಾರ. ಮದ್ವೆ ಆಗಿ ಹೋದಾರ ಅಷ್ಟ್ರು ಕರೆ ಕಳಿಸ್ತಾರ ಈ ಹಬ್ಬಕ್ಕ. ಅಟ್ಲೀಸ್ಟ್ ಒಂದ್ ದಿನ ಮಟ್ಟಿಗಾರ ಬಂದ್ ಹೋಗ್ಬೇಕ ಅವ್ರ. ಅಂದ್ರ ಅವ್ರ ಮತ್ತೆ ಹೊಳ್ಳಿ ಬರಕ ಆಕತಿ, ಇಲ್ಲ ಅಂದ್ರ ಮತ್ತೆ 5 ವರ್ಷ ಮಟ ಬರಂಗಿಲ್ಲ ಅವ್ರ ಮತ್ತೆ ಇವ್ರಿಗೆ.
ನಾನ್ ಫಸ್ಟ್ ಟೈಮ್ ನಿಮ್ ಊರಿಗೆ ಬಂದಿದ್ದೆ, ಚಲೋ ಅನ್ಸಾಕತೈತಿ.
ಹೆಂಗ ಅನ್ಸತೈತೆ? ಅಲ್ಲೇನೋ ಬಂದತ್ ನೋಡು ದೇವ್ರದ, ನೋಡಂಬರ್ರಿ ನಮ್ಮ ಮಮ್ಮಿ ಕರೆ. ಅಲ್ಲೇನೋ ಬಂದತ್ರಿ ಒಟ್ಟು. ಅಲ್ಲಿ ಎತ್ತಿನ ಮೆರವಣಿಗೆ ಬಿಟ್ಟಾರ್ರಿ, ಹಂಗಾಗಿ ಅಲ್ಲಿ ಬಾರ್ಸಕ್ ತಗೊಂಬಂದಾರ ನೋಡ್ರಿ ಅವ್ನ ಎತ್ತಿನ ಮೆರವಣಿಗೆ ರೀ. ಇದು ನೋಡ್ರಿ ರಾಮದೇವ್ರ ಗುಡಿ ರೀ ಇದು. ನಾವ್ ಸಣ್ಣರ್ ಇದ್ದಾಗ ಇಲ್ಲಿ ಅಂಗನವಾಡಿಗೆ ಬರ್ತಿದ್ವಿ ನೋಡ್ರಿ ನಾವ್ ಇಲ್ಲಿ ಈ ಗುಡಿ ಒಳಗ.
3 hours later.
ಏನಿದೆ? ಅಡಿಕೆಯಲ್ಲಿ ಕೊಬ್ಬರಿ ಬಟ್ಲ, ಬೆಲ್ಲ, ಹೂ.
ಇದು ಉಡಕ್ಕೆ ಹಾಕದ್ರಿ ಅದ.
ಎದಕ್ಕೆ ಇವತ್ತು ಅದಕ್ಕೆ?
ಅದ ಊರಮ್ಮ ಜಾತ್ರೆ ಐತಲ್ರಿ, 9 ವರ್ಷಕ್ಕೆ ಮಾಡಾಕತ್ತಾರಲ್ರಿ.
ಹ್ಞೂ ಹ್ಞೂ
ಮನಿ ಮಕ್ಳಿಗೆಲ್ಲ ಉಡಕ್ಕೆ ಹಾಕದಂತ್ರಿ. ಹೊಸ ಸೀರೆ ತಗೊಂಬಂದು ಮತ್ತ ಬಳಿ ತಗೊಂಬಂದು ಉಡಕ್ಕೆ ಹಾಕ್ಬೇಕಂತ್ರಿ ನಮ್ಮ ಅಮ್ಮ.
ಅಂದ್ರೆ ಈ ಹೊಸ ಸೀರೆ ಈಗ ಆಮ್ಯಾಗ ಬಳಿ ಉಡ್ತಾರನ ಬಳಿ, ಆಮ್ಯಾಗ ಇಷ್ಟೆಲ್ಲ ಆದ್ಮ್ಯಾಗ ಏನೀಗ
ಹಾ ಹಾ
ಉಡಿ ತುಂಬೋದು. ಹ್ಞೂ, ಹೌದನ?
ಮತ್ತೆ ಹಾಕ್ಬೇಕಂತ್ರ ಅದ. ಟೈಮ್ 9 ಗಂಟೆ ಯಾಕೆ ಅದಕ್ಕ.
ಹೌದು. ಟೈಮಿಗೆ 8:45 ಆಗೈತಿ. ಈಗ ನೋಡ್ರಿ, ನಾವು ಊರ್ಲಿಂತ್ರ ಬಂದು ಗುಡ್ಲಿಕ್ಕನ ಇಲ್ಲಿ ಉಡಿ ತುಂಬೋ ಕಾರ್ಯಕ್ರಮ ಶುರು ಆಗೈತಿ.
ಫೋನ್ ಎತ್ತಪ್ಪ ಯಪ್ಪ, ಫೋನ್ ಎತ್ರ, ಫೋನ್ ಅಂತಾರೆ ಹಿಂಗೆ, ಫೋನ್ ಎತ್ರ ಒಟ್ಟ.
ಜಾತ್ರೆ ಮಾರ ಬಂದ್ಬಿಡಲ್ಲ. ಜಾತ್ರೆ ಮಾರಿ ಬಂದ್ಬಿಡ.
ಲೈಕ್ करो छोड़ देगा।
ಆಮ ಇದ್ರೆ ಅಂತಾರಮ್ಮ.
लेना।
ಯಾವ್ದು ಅದಕ್ಕೆ ಆಗ್ತದ ನಮ್ದು ಅದು.
Tamanna. Tamanna. Phone भी ले जाओ जला का फोन भी।
ಪಕಡ. ತಡಿಮ ತಡಿ. ಸ್ವಲ್ಪ ಸ್ವಲ್ಪ.
गंಡ ಹಚ್ಚರಿ ನೀನು.
ಸ್ವಲ್ಪ ಸ್ವಲ್ಪ.
ಗಂಡ ಹಚ್ಚರಿ ನೀನು.
ಎಲ್ಲೆಲ್ಲಿ ಸುಂದರ.
ಬಳ್ಯಾರಿಗೆ ಕೊಟ್ಟು ಬಂದ್ಬಿಡೋದು ಸುಮ್ಮನೆ ಬಳೆ ನೋಡ್ಕೊಂತ ಕುಂತ ಬಿಡೋದ. ಏನಮ್ಮ?
ಎಂತ ಹಚ್ ಬಾ ರೇಷ್ಮಾ.
ಊಟಕ್ಕೂ ಲಗಾಮ.
ಊಟಕ್ಕೆ
ನಡೀತೈತಮ್ಮ.
ಸಣ್ಣರಲ್ಲ ನಡೀತದೆ. ದಿನ ಇನ್ನೊಮ್ಮೆ ಹಚ್ಚಿ ನಾ 1 2 3.
ನೀನು ಹಚ್ಚಿ ನಮ್ಗೆ ಎಗಿಸ್ಬಿಡು.
ಸ್ವಲ್ಪ ಹೊರಗೆ ಹೋಗು, ಒಂದು ತುಂಬ ಚೆಂಬ ನೀರು ತಗೊಂಡು ಸ್ವಲ್ಪ ನೀರು ಕಲ್ಸಿಟ್ಟು ಒಳಗೆ ಹೋಗು. ತುಂಬ ಕೊಡ್ದಂಗೆ ಕೈ ಎದ್ದಿ ಇಳಿಸು.
ಶರ್ಟ್ ಅಂದ್ರ
ಒಳಗೆ ಹೋಗಿ ಫಸ್ಟ್.
ಗಟ್ಟಿ ಹಿಡ್ಕೊ ಹೋದ.
ಅಲ್ಲ, ನಿಮ್ಮಲ್ಲಿ ಹಂಗೈತೆ, ನಮ್ಮಲ್ಲಿ ಹಿಂಗೈತೆ.
ಅನ್ನ. ಇಲ್ಲ.
ಬಂದು ಬಿಡಿ ಗಂಧ.
ಡ್ಯಾಮನ್ ಕರೀರಿ,
ಡ್ಯಾಮನ್
बेटे.
ಇನ್ನೊಂದ್ಸಲ ಬರ್ಲಿ ತಡೀಲಿ.
ಹೇಳ್ತಪ್ಪ, ಎಂತ ಹೊಡ್ಕೊಂಡಿದೆ?
ಏ ಹೋಗಪ್ಪ ನೀನು, ಇನ್ನೊಂದ್ಸಲ ಬಂದಾಗ ನಿನ್ಕ ಪಂಚಾಯತಿ ಹೇಳ್ತಾನ.
ಅಲ್ಲ, ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಏನಂತಾನ ಅದು ಅವನು ಕರೆ ಹಂಗ ಅಂತಾನ ಅವ್ನು, ಈಗ ಅಂತಾನ ಏನ ಯಾಕ ಅಂತ.
ಈಗ ನೋಡ್ರಿ, ಇಲ್ಲಿ ಅಡುಗೆ ಅಂತ ನಾವು ಬರೋದ್ರೊಳಗೆ ಮಾಡಿಟ್ಟಿದ್ರಿ ಮಾಮಿಯರು ಮತ್ತು ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ್ಕೊಂಡು ಈಗ ಇಲ್ಲಿ ಊಟಕ್ಕೆ ಕೊಡಕತ್ತಾರೆ. ಯಾಕಂದ್ರೆ ಊಟ ಮಾಡೋದು ಸ್ವಲ್ಪ ಲೇಟ್ ಆತ್ರಿ, ಅವೆಲ್ಲ ಉಡಕ್ಕೆ ಅದೆಲ್ಲ ಹಾಕೋದಿತ್ತಲ್ರಿ, ಲೇಟ್ ಆತು. ಹಾಗಾಗಿ ಈಗ ಊಟ ಮಾಡಕತ್ತೈತೆ ನೋಡ್ರಿ. ನಾನಂತ್ರ ಸೀರೆ ಚೇಂಜ್ ಮಾಡಿದಾರಿಪ್ಪ. ಮತ್ತು ನಾನು ಊರ್ಲಿಂತ್ರ ಬರೋ ಮುಂದೆ ಉಟ್ಕೊಂಡಿದ್ನಲ್ರಿ, ಇದನ್ನ ಉಟ್ಕೊಂಡೆ. ಮತ್ತು ಅದನ್ನು ನಾನು ಹುಬ್ಳಿಗೆ ಹೋಗೋ ಮುಂದೆ ಉಟ್ಕೊಂತೀನಿ ತಗೋ ಮಾಮಿ, ಬೇಡ ಅಂತಂದೇಳಿ ಅದನ್ನು ಉಚ್ಚಿದೆ ರೀ. ಸೀರೆ ಅಂತ ಸೂಪರ್ ಇತ್ತು ರೀ ಅದು. ಯಾಕಂದ್ರೆ ಇಲ್ಲಿ ನೇಮ್ ಅಂತ್ರಿಪ್ಪ, ಮನೆ ಮಕ್ಕಳಿಗೆ ಎಲ್ಲ ಸೀರೆ ತೊಗೊಂಬಂದು ಉಡಕ್ಕೆ ಹಾಕಿ ಬಳಿ ಹಿಡಿಸಿ ಅದನ್ನ ಇವತ್ತ ನೇಮ ಮಾಡ್ಬೇಕಂತ್ರಿ. ಮತ್ತು ನಾಳೆ ಅದು ಮಾಡಕ್ಕೆ ಬರಂಗಿಲ್ಲ ಅಂತ್ರಿ. ಹಾಗಾಗಿ ಊರ್ಲಿಂತ್ರ ಬಂದ ತಕ್ಷಣ ಚಾನು ಕುಡ್ದಿಲ್ಲ, ಏನಿಲ್ಲ. ಫಸ್ಟ್ ಅದನ್ನೆಲ್ಲ ಕಾರ್ಯಕ್ರಮ ಮುಗಿಸಿದ್ವಿ ರೀ. ಮತ್ತು ಟೈಮ್ 9 ಗಂಟೆ ಆಗ್ಬಿಡ್ತಲ್ರಿ. ಹಂಗೆ ಊಟ ಮಾಡೋಣ ಅಂದ್ರೆ ನಮ್ಮ ಮಾಮ ಈಗ ಊಟಕ್ಕೆ ಕೊಟ್ಟತ್ರಿ, ಎಲ್ಲರಿಗೂ ಊಟ ಮಾಡತ್ತಾರೆ. ನಾನು ನಮ್ಮ ಮನೆಯವ್ರಿಗೆ ಸಪ್ಪನ್ ಬೇಳೆ ಸಾರು ಮಾಡಾಕತ್ತೀನಿ ರೀ. ನೋಡ್ರಿ, ಈಗ ಸಾರು ಒಗ್ಗರಣೆ ಕೊಟ್ಟೇನಿ ರೀ. ಸ್ವಲ್ಪ ಕುದಿಲಿ, ಕುದಿತಂದ್ರೆ ಅವ್ರಿಗೂ ಊಟಕ್ಕೆ ಕೊಟ್ಟು ನಾನು ಊಟ ಮಾಡ್ತೇನೆ ರೀ. ಈಗ ನೋಡಿಪ್ಪ, ಊಟ ಅಂತ ಮಾಡಿದ್ವಿ ನಾವು. ಊಟ ಮಾಡಿದ್ಮೇಲೆ ನಾವು ಎಲ್ಲರನ್ನೂ ಕರ್ಕೊಂಡು ಎಲ್ಲಿ ಹೊಂಟಿಪ್ಪ ಅಂತಂದಿದ್ರೆ ನೋಡ್ರಿ, ನಚ್ಚು ಆಮೇಲೆ ನಮ್ಮ ನಾನೇ ಬಂದಾರಿ ಊರ್ಲಿಂತ್ರ. ಅವ್ರನ್ನೆಲ್ಲಾರನ್ನ ಕರ್ಕೊಂಡು ಎಲ್ಲಿ ಹೊಂಟಿಪ್ಪ ಅಂದ್ರೆ ದೇವ್ರು ನೋಡಕ್ಕೆ ಹೊಂಟಿವ್ರಿ ನಾವು. ಊರಮ್ಮಗ್ರಿ ಕುಂದ್ರಸ್ಯಾರ ಅಂತ್ರಿ. ಹಾಗಾಗಿ ನೋಡಕ್ಕೆ ಹೋಗ್ಬರ್ರಿ ಅನ್ನೋದ್ರೊಳಗಂದ್ರೆ ಹೊರಗೆ ಬರಾಕತ್ತಿದ್ವಿ, ಕರೆಂಟ ಹೋಗ್ಬಿಡ್ತ್ರಿ. ಹಾಗಾಗಿ ಬರೋ ಮುಂದೆ ಏನಾರ ಕರೆಂಟ್ ಇದ್ದಪ್ಪ ಅಂದ್ರೆ ಇಲ್ಲೆಲ್ಲ ರೋಡ್ ಒಳಗೆ ಎಲ್ಲ ಲೈಟ್ ಹಾಕ್ಯಾರಿ. ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಪೂರಾ ರೋಡ್ನಾಗ ಅಂತೂ ನೋಡ್ಬಾರ್ದು, ಅಷ್ಟು ಚಂದ ಲೈಟಿಂಗ್ ಮಾಡ್ಯಾರ ನೋಡ್ರಿ. ಸಲೆ ಹೆಂಗ ಅನ್ಸಾಕತ್ತದ ನಮ್ಮ ಊರು ನೋಡಿ?
ನಿಮ್ಮ ಊರು ನೋಡಿ ಚಲೋ ಅಂತ.
ಮತ್ ನೋಡ, ಅಲ್ಲ ಅಂತ ಹೇಳಿ ಕುಂತಿದ್ದೆಲ್ಲ.
ಹೌದಿಲ್ಲ?
ಒಂದ್ಸತ ಮನೆ ಮತ್ ಹೂ ಅನ್ನಿ ಮತ್ತೆ ಮಮ್ಮಿಗೆ ಹೇಳಿ.
ಮತ್ತ ನೋಡ್ರಿ ನಮ್ಮ ಚಾಚಿ, ಆಮೇಲೆ ನಮ್ಮ ಮಾಮ, ಇಲ್ಲಿ ನಮ್ಮ ನಾನಿ ಬಂದಾರ ಊರ್ಲಿಂತ್ರ ಎಲ್ಲಾರು ರೀ. ಆಮೇಲೆ ನೋಡ್ರಿ ಇಲ್ಲಿ ತೇರ್ ಐತಿ ನೋಡ್ರಿ ಇದು.
ಸುಮ್ಮನೆ ಈಗ ಕರೆಂಟ್ ಹೋಗೈತಿ, ಲೈಟಿಂಗ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾರ.
ಆ ಮಸ್ತ್ ಮಾಡ್ಯಾರ್ರಿ.
ಕರೆಂಟ್ ಬಂತ ಅಂತ ಹೇಳಿದ್ರೆ ಊರು ತುಂಬ ಕಾಣ್ತೈತಿ.
ಮಾಮ ನೋಡಿ, ನಾಳೆ ಇದ ತೇರೇನು? ಇದ ತೇರ, ನಾಳೆ ಇದ ತೇರ ನೋಡ್ರಿಪ್ಪ ಎಳ್ಯೋದು. ಇದ್ರ ಮ್ಯಾಲೆ ನೂರ ಮಕ್ ಹೌದಿಲ್ಲಮ್ಮ?
ಕರೆಂಟ್ ಹೋಗಿ ಊರೆಲ್ಲ ಕತ್ತ ಕತ್ತಾಗ್ಬಿಡ್ತದ.
ಕತ್ಲ ಆಗೈತೆ ನೋಡ್ರಿ. ಯಾಕೆ ತೆಗ್ದ್ರ ಕರೆಂಟ್ ಎಷ್ಟು ಚಂದ ಕಾಣ್ತತಿಲ್ಲ ತಂದ್ರ ಊರೆಲ್ಲ ಜಗ್ಗ ಜಗ್ಗನಂಗ ರೀ. ಈ ಲೈಟಿಂಗ್ ಮಾಡಾಕ ಮೈಸೂರು ಅರಮನೆಗೆ ಲೈಟಿಂಗ್ ಮಾಡ್ತಿದ್ರಲ್ರಿ, ಅವ್ರು ಬಂದಾರಂತ್ರಿ ಇಲ್ಲಿ ಲೈಟಿಂಗ್ ಮಾಡಾಕ.
ಹಾಂ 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 ಹೌದಾ?
ಹಾಂ.
ಹಂಗಂದ್ರೆ ಇನ್ನೂ ಮಸ್ತ್ ಆಕೈತಿ ಅದು.
ಹಾಂ.
ಮಸ್ತ್ ಆಕೈತಿ ಅಲ್ಲ, ಮಸ್ತ್ ಆಗೈತಿ.
ಇಲ್ಲ ರೀ, ಆಗಲ್ಲ ನೋಡಿದ್ದ.
ಈಗ ವೇಟ್ ಮಾಡೋದೇನು ಗೊತ್ತ, ನಾವು ಕರೆಂಟ್ ಬಂತ ಅಂತ ಹೇಳಿದ್ರೆ ಲೈಟಿಂಗ್ ಡೆಕೋರೇಟ್ ಎಲ್ಲ ಗೊತ್ತಾಕೈತಿ, ಮಸ್ತ್ ಕಾಣ್ತೈತಿ, ತೋರ್ಸಾಕ್ ಬರ್ತೈತಿ.
ಹಾಂ.
ಆದ್ರೆ ಏನು ಮಾಡ್ತೀವಿ, ಬ್ಯಾಟ್ಲಕ್ಕ ಕರೆಂಟ್ ಇಲ್ಲ.
ಇಲ್ಲ ಐತ್ ನೋಡ್ರಿ ಬೋರ್ಡ್, ಗ್ರಾಮ ದೇವತೆ ಊರಮ್ಮ ದೇವಿ ಜಾತ್ರೆ.
ಕರೆಂಟ್ ಬರೋದ ವೇಟ್ ಮಾಡೋದಂತ ತಗೋ. ಇದು 5 ವರ್ಷಕ್ಕೊಮ್ಮೆ ಆಗೋದ, ಈಗ 9 ವರ್ಷ ಆಗತ್ತೆ ಜನ ಇದು.
ಹೌದ್ರಿ. ಬಂತ್ ನೋಡ್ರಪ್ಪ ಕರೆಂಟ್ ಬಂತು ನೋಡ್ರಿ. ಇಲ್ಲೆಲ್ಲ ಗುಡಿ ಎಲ್ಲೈತಪ್ಪ ಅಂದ್ರೆ ನಮ್ಮ ಮನೇಲಿಂತ್ರ ಭಾಳ ದೂರ ಐತ್ರಿಪ್ಪ. ಹಂಗಾಗಿ ಇದು ನೋಡ್ರಿ ಗಾಳ್ಯಮ್ಮನ ಗುಡಿ ರೀ. ಗಾಳ್ಯಮ್ಮ ಅಂತ ನೋಡ್ರಿ, ಸಾರಿ, ಊರಮ್ಮನ ಗುಡಿ ರೀ ಇದು. ನೋಡ್ರಿ ಇಲ್ಲೆಲ್ಲ ಆಟಿಕೆ ಸಾಮಾನು ಹಚ್ಚಾರ ಹುಡುಗರು. ನೋಡ್ರಿ ಮುಂದೆ ಹೋಗೋಣ ಬಾ ನವಾಜ ಬಾ. ನೋಡಿದ್ರನ್ರಿ ಲೈಟಿಂಗ್ ಹೆಂಗಾಗೈತಿ?
ಲೈಟಿಂಗ್ ಮಸ್ತ್ ಮಾಡ್ರಿ.
ಮಸ್ತ್ ಮಾಡವ ಅಲ್ರಿ?
ಲೈಟಿಂಗ್ ಇಷ್ಟ ಇಲ್ಲಿ ಅಷ್ಟ ಮಾಡಿಲ್ಲ, ಊರು ತುಂಬ ಮಾಡ್ರಿ ಲೈಟಿಂಗ್.
ಊರು ತುಂಬ ಲೈಟಿಂಗ ಲೈಟಿಂಗ ರೀ. ನಾಳೆ ಸಂಜೆ ಮುಂದೆ ತೇರು ಎಳಿತೈತ್ರಿ ಇಲ್ಲಿಂತ್ರನ.
ಇವತ್ತು 4 ಗಂಟೆಗಲ್ಲ ಇದು.
ಹಾಂ ನೋಡ್ರಿ ಇಲ್ಲಿ ದೇವ್ರ ನೋಡಕ್ ಹೋಗ್ಬೇಕಂದ್ರ ಪಾಳೆ ಐತ್ರಿ ಇಲ್ಲಿ. ಪಾಳೆ ಹಚ್ಕೊಂಡ್ ಹೋಗ್ಬೇಕು ನೋಡ್ರಿ ದೇವ್ರ ನೋಡಕ. ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ಇಲ್ಲೆಲ್ಲ. ಇಲ್ಲಿ ನೋಡ್ರಿ.
ಅದು ಐತೆ ನೋಡು, ಅದಕ್ಕೆ ಏನಂತಾರೆ, ಅದಕ್ಕೆ ಕ್ವಾನ ಕ್ವಾಣದ ತಲೆ ಐತಲ್ಲಿ.
ಕ್ವಾಣದ್ ಇದು ರೀ, ಕ್ವಾಣದ ತಲೆ ರೀ. ಬೆಳಗ್ಗೆ ಮುಂಜಾನೆ ಕಡ್ದಿರ್ತಾರಂತ್ರಿ.
ಅದ್ರ ಮ್ಯಾಗ ದೀಪ ಇಟ್ರ. ಹ್ಞೂ
ಅದು ನಾಳೆ ಮಟನ್ ದೀಪ ಆರ್ಲಿಲ್ದ ನೋಡ್ಕೊಂತ ಕುಂತಿರ್ತಾರ್ರಿ ಅವ್ರು.
ಹ್ಞೂ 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 ಹಂಗೇನ ಇದು
ಹಾಂ, ಹಂಗಿರ್ತೈತ್ರಿ ನೋಡ್ರಿ. ಇಲ್ಲೆಲ್ಲ ಇದನ್ನ ಮಾಡಿರ್ತಾರಲ್ರಿ ಹೋಮಾನ, ಅದ್ರದ್ದೆಲ್ಲ ಇದು ನೋಡ್ರಿ.
ಭಾರಿ ಪದ್ಧತಿ ಪ್ರಕಾರ ಮಾಡ್ರಿ ಎಲ್ಲ.
ಈ ಅಕ್ಕರ್ದ ಯೂಟ್ಯೂಬ್ ಚಾನಲ್. ಹೌದ್ರಿ, ಆರಾಮದಿರಪ್ಪ, ಆರಾಮದಿರಿ ನೀವು?
ನಾವಂತೂ ಈಗ ಹೂವಿನ ಬಂದೇವಿ, ಸಬ್ಸ್ಕ್ರೈಬರ್ ಭೇಟಿ ಆದ್ರ ನಮಗೆ.
ನೋಡ್ರಿ ಇಷ್ಟು ಮಂದಿ ಸಬ್ಸ್ಕ್ರೈಬರ್ ಒಂದಾಕು ಫ್ಯಾಮಿಲಿ ಅವ್ರಿ ಬಂದ್ ಅವ್ರ ನಮಗ್ ಗೊತ್ತಿರ್ತ ಮಾತಾಡ್ಸಕತ್ತಾರ್ರಿ.
ಹಾಂ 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 ಹಾಂ
ಹಾ ರೀ, ಆರಾಮದಿರಲ್ರಿ ಎಲ್ಲಾರು? ಆರಾಮದಿರಿ? ಮದ್ವೆ ಎಲ್ಲ ಚೆನ್ನಾಗಾತ? ಇಬ್ಬರದು ನೋಡಿದ್ವಿ, ನಿಮ್ಮ ಅಕ್ಕರ್ದು ನಿಮ್ದು. ಹೌದ್ರಿ.
ಹ್ಞೂ.
ನಾ ಹೇಳ್ತಿದ್ದೆ ಹೂವಿನ ಹಡಗ್ಲಿಯರ್ ನೋಡಿ ಇವ್ರು ಅಲ್ಲಿರ್ತಾರ, ಬಂದ್ ಬಂದ್ ತೋರಿಸ್ತಿರ್ತಾರ.
ನೋಡ್ರಿ, ಇಲ್ಲಿ ಬಂದ ಮ್ಯಾಗ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ಖುಷಿ ಯಾಕ್ರಿಪ್ಪ ಅಂತಂದ್ರೆ ಫಸ್ಟ್ ನಮಗೆ ಸಬ್ಸ್ಕ್ರೈಬರ್ ಭೇಟಿ ಆದ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ ನಮಗೆ ದೇವಿ ದರ್ಶನ ಆತ. ಆಮ್ಯಾಗ ಇಲ್ಲಿ ದರ್ಶನ ಮಾಡಕ್ಕೆ ಸಿಕ್ಕಾಪಟ್ಟೆ ಮಂದಿ ಬರ್ತಾರೆ ರೀ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಪಬ್ಲಿಕ್ ಯಾವ ಪರಿ ಐತೆ ಅಂತೇಳಿ. ಆ್ಯಕ್ಚುಲಿ ಈ ಜಾತ್ರೆ ಐತಲ್ರಿ, ನಾಳೆ ಐತಿ. ಇದ್ರದ್ದು ತೇರು ನಾಳೆ ಜಗ್ತಾರಂತ್ರಿ. ಆದ್ರೆ ನೋಡ್ರಿ ಇಲ್ಲಿ ಸಿಕ್ಕಾಪಟ್ಟೆ ಮಂದಿ ಪಬ್ಲಿಕ್ಕಿಗೆ ದೇವ್ರ ದರ್ಶನ ಮಾಡಕ್ಕೆ ಬಂದಾರ. ಈ ಕಡೆ ಪಾಳೆ ಐತ್ರಿ, ಆ ಕಡೆ ಪಾಳೆ ಐತಿ. ಆ್ಯಕ್ಚುಲಿ ಹಿಂಗೆ ಬಂದು ಹಿಂಗೆ ಹೋಗೋದ್ರಿ ಇದು. ಸುಮ್ಮನೆ ನಡ್ರಿ ಹೋಗೋಣ.
ನೋಡ್ರಿಪ್ಪ, ನಾವಂತ್ರ ದೇವ್ರ ನೋಡಿದ್ವಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನೋಡಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಇವಾಗ ನೋಡ್ರಿ ಇಲ್ಲಿ ಎಲ್ಲಾರು ನಾವು ಹೊಂಟೀವ್ರಿ. ಆಮೇಲೆ ಇಲ್ಲೆಲ್ಲ ಹುಡ್ರು ಆಟದ ಸಾಮಾನು ಎಲ್ಲ ಹಚ್ಚಾರ ನೋಡ್ರಿ. ಇಲ್ಲೆಲ್ಲ ಅಂಗಡಿ ಫುಲ್ ಅಂದ್ರೆ ಫುಲ್ ಅದಾವ್ರಿ. ಬಳಿ ಅಂಗಡಿ, ಆಮೇಲೆ ಹುಡುಗರ ಆಟ್ಗಿ ಸಾಮಾನು, ಕ್ಲಿಪ್ ಅಂಗಡಿ. ಬರ್ರಿ.
ಅಮ್ಮಿ ಬಲೂನ್ದಿಲ್ಲ ಅಮ್ಮಿ.
ನೋಡ್ರಿ ಇಲ್ಲಿ.
ಏ ಅಮ್ಮ, ಶಾಪಿಂಗ್ ಮಾಡೋದು.
ಹಾಂ, ಏ ಈಗಿಲ್ರಿಪ್ಪ, ನಾಳೆ.
ಅಮ್ಮಿ, ಬಲೂನ್ದಿಲ್ಲ.
ಈಗೇನಿಲ್ಲ, ನಾಳೆ ಬೆಳಿಗ್ಗೆ ಎಲ್ಲ ಶಾಪಿಂಗ್ ಮಾಡೋದು. ನೋಡ್ರಿ, 10 ಗಂಟೆ ಆದ್ರೆ ಜನನ ಜನ ರೀ. ಲೈಟಿಂಗ್ ನೋಡ್ರಿ ಹೆಂಗ ಮಾಡ್ಯಾರ. ಎಲ್ಲಿ ಮಠ ನೋಡ್ತೀರಿ ಅಲ್ಲಿ ಮಠ ಲೈಟಿಂಗ್ ನೋಡ್ರಿ.
ನೋಡಲ್ಲಿ ಟಡ್ಡಿ ಬೇರೆ.
ಟೆಡ್ಡಿ ಬೇ ಈ ಕಡೆ ಬರ್ರಿ, ರೋಡ್ ಇದೆ.
ನಾ ಅನ್ಸುತ್ತೆ ಕಾರಲ್ಲ, ಟಡ್ಡಿ ಬೇರೆ.
ಹಾ, ನಾ ನಿಮ್ಮ ಕಾರ್ ಐತಿ, ಈ ಕಡೆ ಬರ್ರಿ ಅಂದೆ ರೀ. ಎಷ್ಟು ದೊಡ್ಡ ದೊಡ್ಡ ಅದ ನೋಡ್ರಿ ಅವು.
ಊರ್ ತುಂಬಾ ಅಂಗಡಿ, ಊರ್ ತುಂಬಾ ಲೈಟ್ ಅದ ನೋಡು. ಸಿಕ್ಕಾಪಟ್ಟಿ ಅಂಗಡಿ ಅದಾವು.
ಎಲ್
ಜಾತ್ರೆ ನೋಡಿದ್ರೆ ಇವತ್ತಲ್ಲ, ಇನ್ನೂ ಇದೆ ಜಾತ್ರೆ, ನಾಳೆ ಐತಿ.
ನಾಳೆ ನಾಳೆ ರೀ. ನೋಡ್ರಿ ಜನರು ನೋಡಿ, ಆಮೇಲೆ ಲೈಟಿಂಗ್ ನೋಡಿ ಎಲ್ಲಾರು ಸುಸ್ತಾಗ್ಬಿಟ್ಟಾರ ಈಗ. ಹಂಗಾಗಿ ನಮ್ಮ ಮಾಮ.
ಆಮ್ಯಾಗ ನಮಾಜ್ ಮನ್ಷ್ಯಾಗ, ನಮಾಜಾಗ ಗಡ್ಬಡ ಮನ್ಷ್ಯಾಗ ಇದು ಬೇಕಂತ ಗಡ್ಬಡ ಐಸ್.
ಗಡಬಡ ಇವ್ರು ನಾನಿಗಳು ಆದ್ರ ಹಂಗ ನಿಂದ್ರ ಕೊಡಿಸ್ಬೇ ನಮ್ಮಗ್ಗ ಕೊಡಿಸ್ರಿ.
ಗಡ್ಬಡ ಮನುಷ್ಯ ಗಡ್ಬಡ ಐಸ್.
ಆ ನಾವು ತೊಗೊಳಕತ್ತೀವಲ್ಲ, ಅವ್ರ ಅಪ್ಪ ಕೊಡ್ಸಾಕತ್ತ ನೋಡಲ್ಲ ಎಲ್ಲಾರ್ಗ. ನೀವು ಯಾರ್ದಾರ್ದ ನೋಡಿ, ಯಾರ್ದಾರ ಹೆಸ್ರು ಹೇಳಾರ ನೀವು. ನಡಿ ಹಂಗಂದ್ರೆ ರೊಕ್ಕ ಯಾರು ಕೊಡ್ತಾರ, ನಾನು ಅದನ್ನ ವಿಡಿಯೋ ತೊಗೊಂತೀನಿ ಬೇ. ನೋಡ್ರಪ್ಪ, ಈಗ ಎಲ್ಲ ಐಸ್ ಕ್ರೀಮ್ ಕೊಡ್ಸಕತ್ತಾರ.
ತಿನ್ನೋರು ತಿನ್ಸೋರು ಯಾರು ಆಗ್ಲಿ, ರೊಕ್ಕ ಯಾರು ಕೊಡ್ತಾರ ಅದು ನೋಡ್ಬೇಕು ಮೇನ್.
ಹಾಂ, ಅದನ್ನ ಮೇನ್ ಜೂಮ್ ಮಾಡ್ತವಂತ ನಾನು ವಿಡಿಯೋ.